ಕಾರ್ಯವಾಸಿ ಕತ್ತೆ ಕಾಲು ಕಟ್ಟು ಎಂಬುದು ಕನ್ನಡದ ಒಂದು ಜನಪ್ರಿಯ ಗಾದೆ ಮಾತು. ಇದರ ಅರ್ಥ ಮತ್ತು ವಿಸ್ತರಣೆ ಹೀಗಿದೆ. ಗಾದೆಯ ಅರ್ಥ: ಯಾವುದೇ ಒಂದು ಕೆಲಸವನ್ನು ಸಾಧಿಸಬೇಕಾದಾಗ ನಮಗೆ ಅದಕ್ಕೆ ಸಹಕಾರ ನೀಡುವವರು ಎಷ್ಟೇ ಸಾಮಾನ್ಯರಾಗಿದ್ದರೂ, ಎಷ್ಟೇ ಕೀಳು ಎಂದು ನಾವು ಭಾವಿಸಿದ್ದರೂ ಅವರೊಂದಿಗೆ ವಿನಯದಿಂದ ವರ್ತಿಸಬೇಕು, ಅವರನ್ನು ಓಲೈಸಬೇಕು, ಅವರ ಸಹಾಯವನ್ನು ಪಡೆಯಬೇಕು. ತಮ್ಮ ಕಾರ್ಯ ಸಾಧನೆಗಾಗಿ ಕತ್ತೆಯಂತಹ ಸಾಮಾನ್ಯ ಪ್ರಾಣಿಯ ಕಾಲಿಗೆ ಬೀಳುವುದಕ್ಕೂ ಹಿಂಜರಿಯಬಾರದು ಎಂಬುದು ಇಲ್ಲಿನ ತಾತ್ಪರ್ಯ. ಇಲ್ಲಿ ಕತ್ತೆ ಎನ್ನುವುದು ಅಷ್ಟು ಪ್ರಮುಖವಲ್ಲದ, ಅಷ್ಟು ಉನ್ನತ ಸ್ಥಾನದಲ್ಲಿಲ್ಲದ ವ್ಯಕ್ತಿ ಅಥವಾ ವಸ್ತುವನ್ನು ಸಂಕೇತಿಸುತ್ತದೆ. ಕಾಲುಕಟ್ಟು ಎಂದರೆ ಓಲೈಸುವುದು, ಅಂಗಲಾಚುವುದು, ಅವರ ಇಷ್ಟಾರ್ಥಗಳಿಗೆ ಮಣಿಯುವುದು. ಗಾದೆಯ ವಿಸ್ತರಣೆ: ಮನುಷ್ಯನ ಜೀವನದಲ್ಲಿ ಅನೇಕ ಸಂದರ್ಭಗಳು ಬರುತ್ತವೆ. ಕೆಲವು ಸಂದರ್ಭಗಳಲ್ಲಿ ನಾವು ದೊಡ್ಡ ಅಧಿಕಾರಿಗಳು, ಶ್ರೀಮಂತರು ಅಥವಾ ಸಮಾಜದಲ್ಲಿ ಉನ್ನತ ಸ್ಥಾನದಲ್ಲಿರುವವರನ್ನು ಅವಲಂಬಿಸಬೇಕಾಗುತ್ತದೆ. ಆದರೆ ಕೆಲವೊಮ್ಮೆ ನಮ್ಮ ಕೆಲಸ ಆಗಬೇಕಾದರೆ ನಮಗೆ ಅಷ್ಟು ಪ್ರಮುಖರಲ್ಲದ, ಸಾಮಾನ್ಯರು ಎಂದು ನಾವು ಭಾವಿಸುವ ವ್ಯಕ್ತಿಗಳ ಸಹಾಯ ಬೇಕಾಗುತ್ತದೆ. ಅಂತಹ ಸಮಯದಲ್ಲಿ ನಮ್ಮ ಅಹಂಕಾರವನ್ನು ಬದಿಗಿಟ್ಟು ಆ ವ್ಯಕ್ತಿಗಳೊಂದಿಗೆ ಗೌರವದಿಂದ, ವಿನಯದಿಂದ ನಡೆದುಕೊಳ್ಳುವುದು ಅನಿವಾರ್ಯವಾಗುತ್ತದೆ. ನಮ್ಮ ಕೆಲಸ ಆಗಬೇಕಾದರೆ ಅವರ ಮನಸ್ಸನ್ನು ಗೆಲ್ಲಬೇಕು, ಅವರ ಸಹಕಾರವನ್ನು ಪಡೆಯಬೇಕು. ಈ ಗಾದೆ ಕಾರ್ಯಸಾಧನೆಗೆ ಎಂತಹ ರಾಜಿಗೂ ಸಿದ್ಧರಿರಬೇಕು ಎಂಬುದನ್ನು ಸೂಚಿಸುತ್ತದೆ. ಸನ್ನಿವೇಶಕ್ಕೆ ತಕ್ಕಂತೆ ಹೊಂದಿಕೊಳ್ಳುವುದು, ನಮ್ಮ ಕೆಲಸ ಆಗುವ ತನಕ ತಾಳ್ಮೆ ವಹಿಸುವುದು ಮತ್ತು ಅಗತ್ಯವಿದ್ದರೆ ತಮ್ಮ ಗೌರವವನ್ನು ಬದಿಗಿಟ್ಟು ಸಹಾಯ ಪಡೆಯುವುದು ಬುದ್ಧಿವಂತಿಕೆಯ ಲಕ್ಷಣ ಎಂಬುದನ್ನು ಈ ಗಾದೆ ತಿಳಿಸುತ್ತದೆ. ಉದಾಹರಣೆಗೆ, ಒಬ್ಬ ದೊಡ್ಡ ಅಧಿಕಾರಿ ಒಂದು ಸಣ್ಣ ಕಚೇರಿಗೆ ಕೆಲಸದ ನಿಮಿತ್ತ ಹೋದಾಗ ಅಲ್ಲಿನ ಸಾಮಾನ್ಯ ಕಾವಲುಗಾರನ ಅನುಮತಿ ಇಲ್ಲದೆ ಒಳಗೆ ಹೋಗಲು ಸಾಧ್ಯವಿಲ್ಲ. ಅಂತಹ ಸಮಯದಲ್ಲಿ ಆ ಅಧಿಕಾರಿ ತನ್ನ ದೊಡ್ಡಸ್ತಿಕೆಯನ್ನು ತೋರಿಸದೆ ಆ ಕಾವಲುಗಾರನೊಂದಿಗೆ ವಿನಯದಿಂದ ಮಾತನಾಡಿ ತನ್ನ ಕೆಲಸ ಮಾಡಿಸಿಕೊಳ್ಳಬೇಕಾಗುತ್ತದೆ. ಇದು ಕಾರ್ಯವಾಸಿ ಕತ್ತೆ ಕಾಲು ಕಟ್ಟು ಎಂಬುದಕ್ಕೆ ಉತ್ತಮ ಉದಾಹರಣೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಈ ಗಾದೆ ನಮ್ಮ ಕಾರ್ಯ ಸಾಧನೆಗೆ ಅಗತ್ಯವಿರುವ ಯಾವುದೇ ವ್ಯಕ್ತಿಯಿಂದ ಸಹಾಯ ಪಡೆಯಲು ಹಿಂಜರಿಯಬಾರದು, ಅವರೊಂದಿಗೆ ವಿನಯದಿಂದ ವರ್ತಿಸಬೇಕು ಎಂಬ ಸಂದೇಶವನ್ನು ನೀಡುತ್ತದೆ.